ಚೀಯಕಪೂವಂಡ ಕುಟುಂಬಸ್ಥರಿಂದ ಶಾಸಕ ಪೊನ್ನಣ್ಣರಿಗೆ ಸನ್ಮಾನ. ಕೊಡಗಿನ ಐನ್ಮನೆಗಳು, ವಿವಿಧ ಸಮುದಾಯ ಭವನಗಳು, ರಸ್ತೆ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸುಮಾರು 2 ಕೋಟಿ 60 ಲಕ್ಷ ಅನುದಾನ ಒದಗಿಸಲಾಗಿದೆ ಎಂದು ವಿರಾಜಪೇಟೆ ಕ್ಷೇತ್ರದ ಶಾಸಕ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಎಸ್ ಪೊನ್ನಣ್ಣ ಹೇಳಿದರು. ವಿರಾಜಪೇಟೆ ತಾಲೂಕಿನ ನೆಲಜಿ ಗ್ರಾಮದ ಚೀಯಕಪೂವಂಡ ಕುಟುಂಬಸ್ಥರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ತರುವ ಮೂಲಕ ಜಿಲ್ಲೆಯ ಹಾಗೂ ವಿರಾಜಪೇಟೆ ಕ್ಷೇತ್ರದಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳು ಚಾಲನೆಯಲ್ಲಿವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳೊಂದಿಗೆ ಜನರು ಕೈ ಜೋಡಿಸಿದ್ದಲ್ಲಿ ಮಾತ್ರ ಅಭಿವೃದ್ಧಿ ಸಾಧ್ಯ ಎಂದು ಹೇಳಿದರು. ಈ ಸಂದರ್ಭ ಚೀಯಕಪೂವಂಡ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು.
ಇದಂಗೆ ಎಣ್ಣಿ ಮಾಡಿದಂತ ವ್ಯಕ್ತಿತ್ವ ನಂಗಡ ಮುಖ್ಯ ಬೆಂದು ಶ್ರೀಮಾನ್ ಎ.ಎಸ್. ಪೊನ್ನಣ್ಣ ಇಂಗಡದು. ಕೊಡಗಲ ಅಜ್ಜಿಕುಟ್ಟಿರ ಕೆ. ಸುಬ್ಬಯ್ಯ ಅಣ್ಣನಕ್ಕ ಎ.ಕೆ. ಸುಬ್ಬಯ್ಯ ಐಂಗಡ ಪೆದ ಕೇಕತವು ಇಲ್ಲ. ಅಂದ ಕಾಲತ್ತು ರಾಜಕೀಯ ಕೋವುಲು ಮಿನ್ನಿಯಂಡಿಂಜ ಕೊಡಗರ ಧ್ರುವ ತಾರೆ ಅಣ್ಣಕ ತಪ್ಪಾಪ್ಲೆ. ಇಂತಹ ಪೆದಪೋನ ಹೈಕೋರ್ಟ್ ವಕೀಲ, ರಾಜಕಾರಣಿ ಹುದಿಕೇರಿ ಕಾರಳನ ಕವ್ವ ದಂಪತಿಯಡ ಮೋವ ಡಾಟಿ ಪೊನ್ನಮ್ಮ ಅಣ್ಣುವ ಕಣ್ಣಿನ. ಈ ದಂಪತಿಯಡ ಮೋನಾಯ್ತು ಪರಂದೈಂಗ ನಂಗಡ ಇಕ್ಕತ್ರ ಜನಪ್ರಿಯ ಶಾಸಕ ಶ್ರೀಮಾನ್ ಪೊನ್ನಣ್ಣ ಇಂಗ ಅಣ್ಣಕ ಈ ಯುವ ನಾಯಕಂಡ ತಡಿಲು ಓಡಿಯಂಡುಳ್ಳ ನಂಗಡ ಕಾರುಂಡಂಡ ಚೋರೆ ಅಣ್ಣುವುದು ನಂಗಕ್ಕೆಲ್ಲ ಪೆರ್ಮೆರ ವಿಚಾರ. ತಂಗಡ ಬಾಲ್ಯತ್ರ ವಿದ್ಯಾಭ್ಯಾಸತ್ನ ಬ್ಯಾಂಗ್ಳೂರ್ಲೇ ಮಾಡ್ನ ಇಂಗ ಅಲ್ಲಿಂಜ ವಕೀಲಂಗಳಾಯ್ತು ತಾಂಡ ವೃತ್ತಿ ಜೀವನಕ್ಕೆ ಮೊಳಿಡುವ. ಆ ಕೋವುಲ ಅಪ್ರತಿಮ ಸಾಧನೆ ಮಾಡಿನ ಇಂಗ ಹೈಕೋರ್ಟ್
ದೇವಡ ಆಶೀರ್ವಾದ, ಗುರುಕಾರಂಡ ಆಶೀರ್ವಾದ, ನಿಂಗಡೆಲ್ಲಡ ಆಶೀರ್ವಾದത്തിൽ ಚುನಾವಣೆಯಲ್ಲಿ ಗೆದ್ದಿತ್ತು ಇಂದು ನಿಂಗಡ ಸೇವೆ ಮಾಡೋಕ್ಕೆ ಪ್ರತಿನಿಧಿ ಆಯ್ತು ಬಂತು ನಿಂಗಡ ಮಿಂಜತ್ ನಿಂಗೆ. ಸುಮಾರು ಸವಾಲಿಪ್ಪ ಜನಪ್ರತಿನಿಧಿ. ಎಲ್ಲ ಥರ ಥರ ಕೆಲಸ ಕಾರ್ಬಾರ್ ಮಾಡೋಂಗೆ ஒரு ವಿಶೇಷವಾದಂಥ ಶಕ್ತಿ ಇರುತ್ತೆ. ಆ ಶಕ್ತಿ ಜನಡ ಪ್ರೀತಿಯಿಂದ ಮಾತ್ರ ಕಿಟ್ಟೋದು. ಎಲ್ಲರೂ ಬೆಂಬಲ ಮಾಡಿಸಿದ್ರು ಮಾಡೋದು. ಇಲ್ಲಿ ಬಂತು ಗುರುರ ಆಶೀರ್ವಾದ ಇಡ್ತಂಡು, ಜನರ ಆಶೀರ್ವಾದ ಇಡ್ತಂಡು ಅಂತ ಎಲ್ಲ 100 ಜನನೂ ಓಟ್ ಇಟ್ಕೊಂಡು ಅದು ಆಪೋದು ಸಾಧ್ಯನೇ ಇಲ್ಲ. ಆಚೆಂಗಿ ಪ್ರೀತಿ ವಿಶ್ವಾಸ ಬೇಕು. ಆ ಪ್ರೀತಿಯನ್ನು ನಿಂಗ ಕಂಜ ಕೂಡಿ ಕಾಟಿಲ್ಲ. ಆ ವಿಶ್ವಾಸನ ಬೆಚ್ಚೋಂಡು ನಾನು ನಿಂಗೆ ಕೂಡಿ ಓಟ್ ತಾತೆಗೆ ಇನ್ನೂ ಖುಷಿ. ಆಚೆಂಗಿ ಆ ರೀತಿಯಾದಂಥದ್ದು ನಾನು ಸುಮಾರು ಕೊಡಗರ ವಿರಾಜಪೇಟೆ ಕ್ಷೇತ್ರದಲ್ಲಿ ಬಹುಶಃ ಎಲ್ಲ ಮೂಲೆ ಮೂಲೆಗೂ ಅಕ್ಕೋ ಎತ್ತಿ ಇಕ್ಕಲು ಎತ್ತಿ ನೋಡ ಮುಂಜಕ್ಕೂ ಎತ್ತಿ ನಿಪ್ಪಿ ಆರೋಗ್ಯ ಇರಣೆ. ಎಲ್ಲಲ್ಲಿಯೂ ಭಾರಿ ಒಂದು ವಿಶೇಷ ಅಂತ ಪ್ರೀತಿನ ಸಹಕಾರತ್ನ ಎಲ್ಲ ನಿಂಗಡ ಜನ ನಾ ಕಾಟಿತ್ತು. ಅದಕ್ಕೆ ನಾನು ಸದಾ ಆಭಾರಿ ಆಯ್ತಿದ್ದೆ. ಇನ್ನು ஒரு ಸೇವೆ ಮಾಡೋಣ ಅನ್ನುವಂಥ ಕಾರಣಕ್ಕಾಯ್ತು ನಾನು ರಾಜಕಾರಣಕ್ಕೆ. ನಾನು ವಕೀಲನಾಯ್ತು ಕೆಲಸ ಮಾಡಿದ್ದೀನಿ. 6 ಕಾಲ ರಾಜ್ಯದ ಅಡ್ವೊಕೇಟ್ ಜನರಲ್ ಆಯ್ತು ಕೆಲಸ ಮಾಡ, ಹೈಕೋರ್ಟ್ ಪೆರಿಯ ವಕೀಲನಾಯ್ತು ನೇಮಕಾತಿ ಮತ್ತು 2018. ಆರಾಮ್ಲೆ ಇಂಜನ್ ಅದು ತೊಂದರೆ ಇಂತಲೇ. ಆಚೆಂಗೆ ಜನರ ಸಂತೆ ಒಂದು ಮಾಡೋಣ. ನಾನು ಪುಟ್ಟನವರು, ನಾನು ಏನು ಚೇಕ್ ಪೋಣಗಳ ನಾನು 10 ಜನ ಬಿಡ್ತೇನೆ, ಚೇಕ್ ಪೋಣಗಳ ಬರೆದಾಡು ಅಂದ್ರೆ ನೇರೆ ನೇರೆ ಪರಿಚಯ ಅವ್ರು ಮುಂದಾಳ ಬಿಡ್ತೇನೆ ಪರಿಚಯ ಇಲ್ಲ. ಅದು ಈ ಕಡೆ ಪರಿಚಯ ಅಪ್ಪಗಾಚಿ ಅವ್ರ ಸಂಬಂಧ ಬಂತು, ಅದಂಗಾಯ್ತು ನಾನು ಇಲ್ಲಿಗೆ ಬಂದೆ. ಆ ರೀತಿಯಾದಂಥ ಅವ್ರ ಸೇವೆ ಮಾಡೋಣ ಮಾಡೋಕ್ಕೆ ಅವಕಾಶ ಆಗಿತ್ತು, ಮಾಡಿ ಸಂಜೆ 10 ತಿಂಗತ್ಲೆ ஒரு 2 ತಿಂಗಳ ಚುನಾವಣೆ ನಡೆದಿರ್ತಂಗೆ 8 ತಿಂಗತ್ಲೆ ವಿರಾಜಪೇಟೆದ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ನಾನು ಕೊಂಡೆಚ್ಚಕ್ಕೆ ಕಾರ್ಯಕ್ರಮ ನಡ್ತಂದು ಬಂದೆ. ನಿಂಗಕ್ಕೆ ಬಹುಶಃ ನೋಟಿ ತಿಕ್ಕು ನಿಂಗೆ ಪತ್ರಿಕೆಯಲ್ಲೂ ಕೊಡ್ತೀಯ, ನಾನು ಇದನ್ನ ಎಲ್ಲೆಲ್ಲಿಯೂ ಚರ್ಚೆ ಕೂಡ ಆಗಿದೆ.